ಸ್ಕಮ್ ಆ್ಯಂಡ್ ಸಿಕ್ ಅಮೆರಿಕದ ಅಧ್ಯಕ್ಷರು ತಮ್ಮ ದೇಶದ ಮಾಧ್ಯಮಗಳಿಗೆ ಬಳಸಿದಂಥ ಶಬ್ದ ಇದು. ಕೊಳಕು ಮತ್ತು ರೋಗಗ್ರಸ್ತ ಅಂತ, ಕೊಳಕು ಮತ್ತು ರೋಗಗ್ರಸ್ತ. ಇನ್ನೊಂದು ಕಡೆ ಇಸ್ಮಾಯಿಲ್ ಬಗೈ, ಇರಾನ್ ವಿದೇಶಾಂಗ ಇಲಾಖೆಯ ವಕ್ತಾರ, ಅವ್ರು ಹೇಳ್ತಾ ಇದ್ದಾರೆ, ಹೌದು ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದೆ ನಮಗೆ ಅಂತ. ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದೀವಿ ಅಂತ ಅಮೆರಿಕ ಹೇಳುತ್ತೆ, ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದೆ ಅಂತ ಇರಾನ್ ಹೇಳ್ತಾ ಇದೆ. ದೊಡ್ಡ ಪ್ರಮಾಣದ ಹಾನಿ ಆಗಿಲ್ಲ ಅಂತ ಇಂಟೆಲಿಜೆನ್ಸ್ ರಿಪೋರ್ಟನ್ನು ಉಲ್ಲೇಖಿಸಿ ಅಮೆರಿಕದ ಮಾಧ್ಯಮಗಳು ಹೇಳ್ತಾ ಇದ್ದಾವೆ. ಯಾವುದು ಸತ್ಯ ಯಾವುದು ಸುಳ್ಳು ದೇವ್ರಿಗೆ ಗೊತ್ತು. ನಮ್ಮ ಅಣ್ವಸ್ತ್ರ ಕೇಂದ್ರಗಳಿಗೆ ತುಂಬ ಹಾನಿಯಾಗಿದೆ, ಅದು ಸತ್ಯ, ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಆಗೋದಿಲ್ಲ ಅಂತ ಇಸ್ಮಾಯಿಲ್ ಬಗೈ, ಇರಾನಿನ ವಿದೇಶಾಂಗ ಇಲಾಖೆ ವಕ್ತಾರರ ಹೇಳಿಕೆ ಇದು. ಅದರ ಜೊತೆಗೆ I A E A ಜೊತೆಗೆ ಸಂಬಂಧ ಕಡಿದುಕೊಳ್ಳುವ ನಿರ್ಧಾರಕ್ಕೆ ಇರಾನ್ ಬಂದಿದೆ. I A E A ಅಂದರೆ ಪ್ರಪಂಚದ ಯಾವ ದೇಶದಲ್ಲಿ ಅಟಾಮಿಕ್ ಎನರ್ಜಿ ವಿಷಯದಲ್ಲಿ, ಅಟಾಮಿಕ್ ಬಾಂಬ್ಗಳ ವಿಷಯದಲ್ಲಿ ಏನೇನಾಗ್ತಾ ಇದೆ ಅನ್ನುವುದರ ಕಣ್ಣಿಡುವ ಸಂಘಟನೆ ಅದು. ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ, ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ. ಯಾವುದಾದರೂ ದೇಶ ಕದ್ದು ಮುಚ್ಚಿ ಅಟಾಮಿಕ್ ಬಾಂಬ್ಗಳನ್ನು ತಯಾರಿಸ್ತಾ ಇದ್ರೆ ಅದರ ಮೇಲೆ ಕಣ್ಣಿಡುತ್ತೆ, ಎಚ್ಚರಿಕೆ ಕೊಡುತ್ತೆ ಈ ಸಂಘಟನೆ. ಅಂದರೆ ಇದರ ಎಕ್ಸ್ಪರ್ಟ್ಗಳು ಅವರ ಅಟಾಮಿಕ್ ಕೇಂದ್ರಗಳಿಗೆ ಭೇಟಿ ಕೊಡ್ತಾರೆ, ಏನಾಗ್ತಿದೆ ಅಂತ ನೋಡ್ತಾರೆ. ಈ ಈ ಸಂಘಟನೆಯ ಮೂಲ ಉದ್ದೇಶ ಎಲ್ಲ ದೇಶಗಳು ಅಟಾಮಿಕ್ ಎನರ್ಜಿಯನ್ನು ಕೇವಲ ಶಾಂತಿಯ ಉದ್ದೇಶಕ್ಕೆ, ಅರ್ಥಾತ್ ಎನರ್ಜಿ ಪವರ್ ಪ್ರೊಡಕ್ಷನ್ಗೆ ಯೂಸ್ ಮಾಡ್ಕೊಳ್ಳಿ ಅಂತ ನೋಡ್ಕೊಳ್ಳುವಂಥ ಸಂಘಟನೆ ಇದು. ಈ ಸಂಘಟನೆ ಸಿ ಅಂತಿಮವಾಗಿ ಎನ್ ಪಿ ಟಿ ಅನ್ನೋ ಒಂದು ಅಗ್ರಿಮೆಂಟಿಗೆ ಇರಾನ್ ಸೈನ್ ಹಾಕಿದೆ ಅಂದಾಗ ಆ ಅಗ್ರಿಮೆಂಟ್ನಲ್ಲಿ ನಾವು ಅಣುಬಾಂಬ್ಗಳನ್ನು ತಯಾರು ಮಾಡೋದಿಲ್ಲ ಅಂತ ಅಗ್ರಿಮೆಂಟಿಗೆ ಸೈನ್ ಹಾಕಿರ್ತಾರೆ ಅವರು. ಆ ಅಗ್ರಿಮೆಂಟ್ ಇಂಪ್ಲಿಮೆಂಟೇಷನ್ನಲ್ಲಿ ಇರುವಂತೆ ನೋಡಿಕೊಳ್ಳೋದು I I E A. I I E A chief first ಇವರೇ ಹೇಳಬೇಕಲ್ಲ, ಈಗ ಇರಾನ್ ನಿಜವಾಗ್ಲೂ ಯುರೇನಿಯಂ ಎನ್ರಿಚ್ ಮಾಡ್ತಾ ಇದೆಯೋ ಮಾಡ್ತಾ ಇಲ್ವೋ, ಎನ್ರಿಚ್ಮೆಂಟ್ ಮಾಡುವಂಥದ್ದು ಇರಾನಿನ ಹಕ್ಕು, ಆದರೆ ಯಾವುದಕ್ಕೆ? ಪವರ್ ಪ್ರೊಡಕ್ಷನ್ಗೆ, ಶಾಂತಿಯ ಉದ್ದೇಶಕ್ಕೆ. ಇಸ್ರೇಲ್ ಆರೋಪ ಮಾಡುತ್ತೆ, ಅಮೆರಿಕ ಆರೋಪ ಮಾಡುತ್ತೆ, ಅವ್ರು ಬಾಂಬ್ ತಯಾರು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಹೌದು ಅಲ್ವೋ ಅಂತ ಹೇಳಬೇಕಾಗಿದ್ದು I A E A. I A E A ಅವರು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ಬಿಟ್ರು. ಒಂದ್ಸಲ we don't have enough proof ಅಂದರು, ಇನ್ನೊಂದು ಸಲ ಇನ್ವೆಸ್ಟಿಗೇಟ್ ಮಾಡೋಣ ಅಂದರೆ ಇರಾನ್ ನಮಗೆ ಕೋಆಪ್ರೇಟ್ ಮಾಡ್ತಿಲ್ಲ ಅಂತಂದರು. ಅಡ್ಡಗೋಡೆ ಮೇಲೆ ದೀಪ ಇಟ್ಟರು. ಬಟ್ ಇಸ್ರೇಲ್ ಅಮೆರಿಕ ಹೇಳೋದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು, ಅವರು ಬಾಂಬ್ ತಯಾರು ಮಾಡೋ ಪ್ರಯತ್ನದಲ್ಲಿದ್ದಾರೆ ಅಂತ. ಈಗ I A E ಎಗೂ ನಮಗೂ ಸಂಬಂಧನೇ ಬೇಡ ಅಂತ ಇರಾನ್ ಹೇಳ್ತಾ ಇದೆ. ಯಾಕೆ? ನಮ್ಮ ಅಣು ಕೇಂದ್ರಗಳ ಮೇಲೆ ಇಸ್ರೇಲು ಮತ್ತು ಅಮೆರಿಕ ನಡೆಸಿದ ದಾಳಿಯನ್ನು I A E A ಖಂಡನೆ ಮಾಡಲಿಲ್ಲ, ಖಂಡನೆ ಮಾಡಲಿಲ್ಲ, ನಮ್ಮ ಸಹಾಯಕ್ಕೆ ಬರಲಿಲ್ಲ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.